ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂತಂದರೆ, ಇವತ್ತಿನ ವ್ಲಾಗಲ್ಲಿ ಹಿರಿಯರ ಪೂಜೆ ಮಾಡ್ತಾಯಿದ್ದಾರೆ ನಮ್ಮ ಅಮ್ಮರ ಮನೆಯಲ್ಲಿ. ಅಮ್ಮರ ಮನೇಲಿ ದೀಪಾವಳಿಯಾಗಿ ಎರಡನೇ ದಿನಕ್ಕೆ ಹಿರಿಯರ ಪೂಜೆ ಮಾಡ್ತಾರೆ. ಕೆಲವೊಬ್ಬರು ಕೆಲವೊಂದು ಥರ ಮಾಡ್ತಾರೆ. ನಮ್ಮ ಮನೇಲಿ ಈ ಥರ ಹಿರಿಯರ ಪೂಜೆ ಮಾಡ್ತೀವಿ. ಕೆಲವರು ಮಹಾಲಯ ಅಮಾವಾಸ್ಯೆಯಲ್ಲಿ ಮಾಡ್ತಾರೆ, ಕೆಲವರು ಪಿತೃಪಕ್ಷ ಅಂತ ಮಾಡ್ತಾರೆ. ನಮ್ಮ ಮನೇಲಿ ದೀಪಾವಳಿ ಆಗಿ ಎರಡು ದಿನಕ್ಕೆ ಹಿರಿಯರ ಪೂಜೆ ಮಾಡ್ತಾರೆ. ಈ ಥರ ಮಾಡೋದು ನಮ್ಮ ಮನೇಲಿ ಹಬ್ಬ. ಎಲ್ಲರೂ ನೋಡಿ ಪೂಜೆ ಮಾಡ್ತಾಯಿದ್ದಾರೆ. ನಮ್ಮ ತಂದೆ ತಾಯಿ ಪೂಜೆ ಮಾಡ್ತಾಯಿದ್ರು. ಹಿರಿಯರಿಗೆ ವರ್ಷಕ್ಕೊಮ್ಮೆ ನಾವು ಪೂಜೆ ಮಾಡಿ ಅವ್ರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಮಾಡುವಂಥ ಪೂಜೆ ಇದು. ಎಲ್ಲರೂ ನೆಂಟರು ಎಲ್ಲ ಸೇರಿಕೊಂಡು ಮಾಡ್ತಿರೋವಂಥ ಹಬ್ಬ. ನಮ್ಮ ಮನೆಯಲ್ಲೂ ಎಲ್ಲರೂ ಬಂದಿದ್ದರು ಹಬ್ಬಕ್ಕೆ. ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ. ನಮ್ಮ ಚಿಕ್ಕಮ್ಮ ಇವರು ಇವರು ಕೂಡ ಬಂದಿದ್ದರು ಹಬ್ಬಕ್ಕೆ. ನಮ್ಮ ತ ನಮ್ಮ ಅಜ್ಜ, ನಮ್ಮ ಅಜ್ಜಿ ಎಲ್ಲರೂ ಬಂದಿದ್ದರು ಹಬ್ಬಕ್ಕೆ. ಏನಪ್ಪ ಅಂತಂದರೆ ನೋಡಿ, ನನ್ನ ತಮ್ಮ ನಮ್ಮ ಚಿಕ್ಕಮ್ಮನ ಹಿಡಿದ್ಬಿಟ್ಟು ಹೇಳ್ತಾ ಇದ್ದಾನೆ, ನಮ್ಮ ಚಿಕ್ಕಮ್ಮ ಇವರು ಯೂಟ್ಯೂಬಲ್ಲಿ ಹಾಕೋಳ ಅಂತ ಇದ್ದ. ಅವಳು ಇವಳು ಅಂತ ಯಾಕಪ್ಪ ಅಂತೀವಿ ಅಂದರೆ, ಅವಳು ನನ್ಕಿನ್ನ ಸಣ್ಣವಳು, ಸ್ವಲ್ಪ ಉದ್ದ ಇದ್ದಾಳೆ, ಹಂಗಾಗಿ ಹಿಂಗೆ ಕಾಣ್ತಾಳೆ. ನನ್ಕಿನ್ನ ಸಣ್ಣವಳು, ಒಂದು ವರ್ಷ ಸಣ್ಣವಳು ಅವಳು. ಚಿಕ್ಕಮ್ಮ ಅನ್ನೋದ್ಕಿಂತ ನಾವು ಅವಳಿಗೆ ಅವಳು ಇವಳು ಹೋಗಿ ಬಾರೆ ಅಂತ ಕರೆದೇ ರೂಢಿ. ನಾವು ಮನೇಲಿ ಯಾವ ರೀತಿ ಇರ್ತೀವೋ ಆ ರೀತಿಯೇ ಮಾತಾಡ್ತೀವಿ. ನಮ್ಮ ಮಾವನ ಮಕ್ಕಳು ಎಲ್ಲ ಇದ್ದರು. ನಮ್ಮ ಅಜ್ಜನೂ ಬಂದರು ಪೂಜೆ ಮಾಡೋಕ್ಕೆ. ಪೂಜೆ ಮಾಡ್ತಾಯಿದ್ರು. ಅವ್ರಿಗೂ ವಿಭೂತಿ ಕೊಡು, ಯಾರು ವಿಭೂತಿನೇ ಹಚ್ಕೊಂಡಿಲ್ಲ, ಹಂಗೆ ಪೂಜೆ ಮಾಡ್ತಾಯಿದ್ದೀರಾ ಅಂತಂದರು. ಎಲ್ಲರೂ ಸಣ್ಣ ಸಣ್ಣಕ್ಕೆ ಹಚ್ಕೊಂಡು ಪೂಜೆ ಮಾಡ್ತಿದ್ರು. ನಾನು ದೊಡ್ಡಕ್ಕೆ ಹಚ್ಕೊತೀನಿ ವಿಭೂತಿ ಕೊಡು ಅಂತೇಳಿ ಕೇಳಿ ಇಸ್ಕೊಳ್ತಾಯಿದ್ರು, ಇಸ್ಕೊಂಡು ಹಚ್ಕೊತಾಯಿದ್ರು. ಇಲ್ಲಿ ನೋಡಿ, ನಮ್ಮನೆ ಪುಟ್ಟ ಲಕ್ಷ್ಮಿನ ದೇ ಹಿರಿಯರ ಮುಂದೆ ನಮಸ್ಕಾರ ಮಾಡೋಕ್ಕೆ ಹಾಕಿದ್ಲು ನಮ್ಮ ಮಾವನ ಮಗಳು. ನಮ್ಮ ಅಜ್ಜ ಪೂಜೆ ಮಾಡ್ತಾಯಿದ್ದಾರೆ. ಫೋಟೋ ತೆಗಿತೀಯೇನವ, ತೆಗಿ ತೆಗಿ, ನಾ ಫೋಟೋ ತೆಗಿ, ನಾನು ಈ ಥರ ನಿಂತ್ಕೊಳ್ತೀನಿ ಅಂತೇಳಿ ಇದು ಮಾಡ್ತಾಯಿದ್ರು. ಏನೋ ಮನೆಯಲ್ಲೆಲ್ಲ ನೆಂಟರೆಲ್ಲ ಸೇರ್ಕೊಂಡಾಗ ಒಂಥರ ಖುಷಿ ಅಂತಾರಲ್ಲ ಹಾಗೆ. ನಮ್ಮ ಚಿಕ್ಕಮ್ಮ ನನ್ನಂತ ಫೋಟೋ ತೆಗಿಬೇಡ, ವೀಡಿಯೋ ಮಾಡಬೇಡ, ನನ್ನನ್ನು ಯೂಟ್ಯೂಬಿಗೆ ಹಾಕಬೇಡ ನೀನು ಅಂತಿದ್ರು. ನಾನು ಏ ಹಿಡ್ದಿದ್ದೀನಿ ನಿನ್ನಾಗಲೇ ವೀಡಿಯೋದಲ್ಲಿ, ಸಪ್ರೇಟಾಗಿ ಹಿಡಿಯೋದು ಬಿಡು ಅಂತ ಹೇಳ್ತಾ ಇದ್ದೆ. ಹಾಗೆ ಎಲ್ಲದನ್ನಾಗ ಆಡ್ಕೊಂತ ತಮಾಷೆ ಮಾಡ್ತಾಯಿದ್ವಿ. ನೋಡಿ, ಈ ಥರ ಸಿಂಪಲಾಗಿ ಪೂಜೆ ಮಾಡಿರೋ ಅಂಥದ್ದು. ನಮ್ಮ ಪವಿತ್ರರ ಅಮ್ಮನೂ ಕೂಡ ಬಂದಿದ್ದರಿಂದ ಬಂದಿದ್ದರು ಸುಮಾರು ಜನ ಹಬ್ಬಕ್ಕೆ. ಸಿಂಪಲ್ಲಾಗಿ ಮಾಡಿದಂಥದ್ದು ಹಬ್ಬ ಇದು. ಈ ಥರ ಪೂಜೆ ಮಾಡಿ ಮನೇಲಿ ಎಲ್ಲ ರೀತಿ ಅಡುಗೆ ಮಾಡಿಬಿಟ್ಟು ಎಲ್ಲರಿಗೂ ಕರೆದ್ಬಿಟ್ಟು ಊಟ ಹಾಕ್ತೀವಿ. ಎಲ್ಲ ಥರ ಸ್ವೀಟು, ನಾನ್ ವೆಜ್ ಅಡುಗೆ ಮಾಡ್ತೀವಿ ನಾವು ಈ ಹಬ್ಬದಲ್ಲಿ. ನಾನ್ ವೆಜ್ ಮಾಡೋದ್ರಿಂದ ಈ ಥರ ನಾವು ನಾನ್ ವೆಜ್ ಮಾಡಿಬಿಟ್ಟು ಎಲ್ಲ ಥರ ಅಡುಗೆ, ಚಿಕನ್ನು, ಮಟನ್ನು, ಫಿಶ್, ಮೊಟ್ಟೆ, ಸ್ವೀಟು ಎಲ್ಲ ಮಾಡಿ ನಾವು ಹಿರಿಯರಿಗೆ ಎಡೆ ಇಡೋ ಅಂಥದ್ದು.
ಈ ಥರ ಸಿಂಪಲಾಗಿ ಪೂಜೆ ಮಾಡಿದ್ದೀವಿ. ನಮ್ಮ ಮನೆಯವರು ಕೂಡ ಬಂದರು ಆ ಹಬ್ಬಕ್ಕೆ. ಬಂದ್ಬಿಟ್ಟು ಮುಖ ತೊಳ್ಕೊಂಡು <laughs> ಪೂಜೆ ಮಾಡ್ತೀನಿ ಅಂತ ಬಂದರು. ಆವಾಗ ಒಳ್ಳೆ ವೀಡಿಯೋ ಮಾಡೋದು ಇಟ್ಕೊಂಬಿಟ್ಟಿದ್ದಾಳೆ ನಿಮ್ಮ ಮನೆಯವರು ಅಂತ ಹೇಳ್ತಾಯಿದ್ರು. ನಮ್ಮ ಮನೆಯವರು ಏನೋ ಅವಳು ಖುಷಿ, ಅವಳು ಹೆಂಗಾರೆ ಮಾಡ್ಕೊಂಡ್ಲಿ, ಒಟ್ಟು ಖುಷಿಯಾಗಿರಲಿ ಅವಳು ಅಂತೇಳಿ ಹೇಳ್ತಾಯಿದ್ರು. ನಿಜವಾಗ್ಲೂ ನಾ ಪುಣ್ಯ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ನಮ್ಮ ಮನೆಯವರು ತುಂಬ ಒಳ್ಳೆಯವರು. ಕೆಲವೊಂದು ವಿಚಾರದಲ್ಲಿ ಅವರು ನನಗೆ ದೇವ್ರ ಸಮಾನ ಅಂತಲೇ ಹೇಳ್ಬೋದು. ಹಾಗಾಗಿ ಅವರಂದರೆ ನನಗೆ ತುಂಬ ಗೌರವ ಇದೆ. ಎಲ್ಲರೂ ನಗಾಡ್ಕೊತ ಖುಷಿಯಾಗಿ ಹಬ್ಬ ಮಾಡ್ತಾಯಿದ್ದೀವಿ. ಒಂದು ಬೇಜಾರು ಏನಪ್ಪ ಅಂದರೆ ನಮ್ಮ ಮಾವನ ಮಗ ಒಬ್ಬನಿಗೆ ಹುಷಾರಿಲ್ಲ, ಅವ್ರನ್ನ ಅಡ್ಮಿಟ್ ಮಾಡ್ಕೊಂಡಿದ್ರು. ಹಂಗಾಗಿ ಮನೇಲಿ ಸ್ವಲ್ಪ ಹಬ್ಬದ ಕಳೆ ಕಡಿಮೆ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಮೂರು ಜನ ನಾಲ್ಕು ಜನ ಕಡಿಮೆ ಆಗಿದ್ದರು ಹಬ್ಬಕ್ಕೆ. ಅವರು ಇದ್ದಿದ್ದರೆ ಇನ್ನೂ ತುಂಬ ಚೆನ್ನಾಗಿ ಆಗ್ತಿತ್ತು. ಏನು ಮಾಡೋಕ್ಕಾಗಲ್ಲ, ಹುಷಾರಿಲ್ಲ ಅಂದರೆ ಆರೋಗ್ಯ ಇಂಪಾರ್ಟೆಂಟ್ ಅಲ್ವಾ ಸ್ನೇಹಿತರೆ. ಫಸ್ಟ್ ಅವರು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಆರೋಗ್ಯ ಚೆನ್ನಾಗಾಗಲಿ, ಮುಂದಿನ ವರ್ಷವೂ ಹಬ್ಬ ಮಾಡ್ಬೋದು ಆರೋಗ್ಯ ಚೆನ್ನಾಗಿದ್ದರೆ. ಹಾಗಾಗಿ ನಾವು ಬೇಜಾರದಿಂದನೇ ಹಬ್ಬ ಮಾಡಿದ್ವಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ, ಇಷ್ಟೇ ಮಾಡೋಕ್ಕಾಗಿದ್ದು ನನಗೆ. ಎಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಯಾವಾಗೂ ನಂಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೀರೋ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಯಾವಾಗ ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.